ಶ್ರೀ ರಾಮ್ಲಾಲ್ ಮಂದಿರದ ಮೇನ್ ಎಂಟ್ರೆನ್ಸ್ ಗೇಟ್ ಇದೆ. ಎರಡು ಕಡೆ ದೈತ್ಯಾಕಾರದಂತಹ ಪಿಲ್ಲರ್ಗಳು ಹಾಕಿದ್ದಾರೆ. ತಾಯಿ ಸರಾಯು ನದಿಲಿ ಪುಣ್ಯ ಸ್ನಾನ ಮಾಡೋಣ ಬನ್ನಿ. ಶ್ರೀ ರಾಮನನ್ನ ನೋಡೋಕೆ ಬರೋ ಭಕ್ತಾದಿಗಳು ಬಿಸಿಲಲ್ಲಿ ನಿಲ್ಲಬಾರ್ದು ಅಂತ ಎಂಟ್ರೆನ್ಸಿಂದಾನೇ ಮೇಲ್ಛಾವಣಿನ ಹಾಕವ್ರೆ. ಶ್ರೀ ರಾಮಲಾಲನ ದೇವಸ್ಥಾನ ಮುಗಿಯೋಕೆ ಇವತ್ತಿಂದ ನಾಲ್ಕು ವರ್ಷ ಬೇಕು. ಇಲ್ಲಂತೂ tight security tight security check ಮುಗಿಸ್ಕೊಂಡು ಬಂದೇ ಬಿಟ್ಟು ಅಯೋಧ್ಯೆಯಲ್ಲಿರೋ ರಾಮಲಾಲನ ಮಂದಿರಕ್ಕೆ. ನೀವಿಲ್ಲಿ ನೋಡ್ತಾ ಇರೋದು ಬರೀ ರಾಮನ ದೇವಸ್ಥಾನ ಅಲ್ಲ, ಸತತ ನಾನ್ನೂರರಿಂದ ಐನೂರು ವರ್ಷಗಳ ಕಾಲ ನಾಲ್ಕು ಲಕ್ಷಕ್ಕೂ ಹೆಚ್ಚು ಅಧಿಕ ಜನರ ತ್ಯಾಗ. ಹದಿನಾರನೇ ಶತಮಾನದಲ್ಲಿ ಆಕ್ರಮಣಗೊಂಡ ಈ ಪುಣ್ಯಭೂಮಿ ಐದು ವರ್ಷಗಳ ಹಿಂದೆ ಬಿಡುಗಡೆ ಆಯಿತು. ಈ ಜಾಗದಲ್ಲಿ ಶ್ರೀರಾಮನ ಆಲಯ ತಲೆ ಎತ್ತಿ ನಿಲ್ಲಬೇಕು ಅಂತ ಲಕ್ಷಾಂತರ ಜನರ ಬಲಿದಾನ, ಕೋಟ್ಯಾಂತರ ಭಾರತೀಯರ ಪ್ರಾರ್ಥನೆ. ಶ್ರೀರಾಮ ಮಂದಿರ ಮೂರು ಅಂತಸ್ತಿನ ಭವ್ಯವಾದಂತಹ ಕಟ್ಟಡ. ಒಟ್ಟು ಮುನ್ನೂರ ತೊಂಬತ್ತೆರಡು ಕಲ್ಲಿನ ಕಂಬಗಳನ್ನು ಒಳಗೊಂಡಿದ್ದು ಸಂಪೂರ್ಣವಾಗಿ ಭಾರತದ ತಂತ್ರಜ್ಞಾನದಿಂದಲೇ ಹಾಗೂ ಭಾರತೀಯರಿಂದಲೇ ತಯಾರಾಗ್ತಾ ಇದೆ. ರಾಮ ಮಂದಿರದ ನಿರ್ಮಾಣ ಮಾಡೋದಕ್ಕೆ ಒಂದೇ ಒಂದು ಸಿಮೆಂಟ್ ಆಗಲಿ, ಒಂದೇ ಒಂದು ಕಬ್ಬಿಣದ ಪೀಸ್ ಆಗಲಿ ಏನು ಯೂಸ್ ಮಾಡ್ತಾ ಇಲ್ಲ. ಬರೀ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಇಂಟರ್ಲಾಕ್ ಮಾಡಿ ಈ ಪಾಟಿ ದೊಡ್ಡ ದೇವಸ್ಥಾನನ ಕಟ್ತಿದ್ದಾರೆ. ಈ ರಾಮ ಮಂದಿರದ ಆಯಸ್ಸು ಬಂದು ಸರಿಸುಮಾರು ಸಾವಿರ ವರ್ಷಕ್ಕೂ ಅಧಿಕವಾಗಿರುತ್ತೆ. ಈಗ ಹೇಗೆ ಕಟ್ಟಿದಾರೋ ಮುಂದೆ ಬರೋ ಒಂದು ಸಾವಿರ ವರ್ಷಗಳ ನಂತರನೂ ಕೂಡ ಇದೇ ರೀತಿ ಇರುತ್ತೆ. ಶ್ರೀ ರಾಮ ಮಂದಿರದ ಒಳ ಅಂತಸ್ತಿನ ಹೊರಾಂಗಣದಲ್ಲಿ ನಾನ್ನೂರು ಜನ ನಿಲ್ಲುವಷ್ಟು ಜಾಗ ಇದೆ. ಇಲ್ಲಿ ಐದು ವರ್ಷದ ಬಾಲರಾಮ ಎದೆ ಉಬ್ಬಿಸಿ ನಿಂತಿದ್ದಾರೆ. ಇದನ್ನ ನೋಡೋದಕ್ಕೆ ಭಾರತದ ನೂರ ನಲವತ್ತು ಕೋಟಿ ಭಾರತೀಯರು ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಇಡೀ ಭಾರತನೇ ಹಬ್ಬ ಆಚರಣೆ ಮಾಡುತ್ತೆ. ಅವತ್ತಿನ ದಿನ ರಾಮಲಾಲ ಅಯೋಧ್ಯೆಯಲ್ಲಿ ಎದೆ ಉಬ್ಬಿಸಿ ನಿಂತಹ ಸಮಯ. ಈ ಜಾಗಕ್ಕೆ ಬರೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೇನೆ. ಯಾಕಂದರೆ ಸುಮ್ಮನೆ ಇಮೇಜ್ ಮಾಡ್ಕೊಳ್ಳಿ, ಶ್ರೀರಾಮ ಹುಟ್ಟಿದಂತಹ ಸ್ಥಳ, ಶ್ರೀರಾಮ ಜನ್ಮಸ್ಥಳ. ಇಲ್ಲಿ ಶ್ರೀರಾಮನ ದೇವಸ್ಥಾನ ಆಗೋಕ್ಕೆ ನೂರಾರು ವರ್ಷಗಳ ಕಾಲ ಹೋರಾಟ, ಲಕ್ಷಾಂತರ ಜನರ ಬಲಿದಾನ, ಇಷ್ಟೆಲ್ಲ ಆದಮೇಲೆ ಶ್ರೀರಾಮ ಜನ್ಮಭೂಮಿ.
ಶ್ರೀರಾಮನ ದೇವಸ್ಥಾನ ಆಗ್ತಾ ಇದೆ. ಶ್ರೀರಾಮನ ದೇವಸ್ಥಾನ ಇಲ್ಲಿ ನೋಡಿದಷ್ಟಿಲ್ಲ, ಸರಿಸುಮಾರು ಎಪ್ಪತ್ತು ಎಕರೆ ಇದೆ. ಇವಾಗ ಇಲ್ಲಿ ಕೆಲಸ ಮಾಡ್ತಾ ಇರೋರು ಸರಿಸುಮಾರು ನಾಲ್ಕು ಸಾವಿರ ಜನ ಸತತವಾಗಿ ಶ್ರೀರಾಮನಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಶ್ರೀರಾಮನ ದೇವಸ್ಥಾನ ನೋಡಿ ನೀವಂತೂ ತುಂಬ ಖುಷಿ ಪಟ್ಟಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಭೇಟಿಯಾಗೋಣ.